ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಗೃಹ ಸಂಗಾತಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಭೂತಾಯಿ ಮೀನು ಸಾರು ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಈ ಥರ ಮೀನು ಸಾರು ಮಾಡಿದರೆ ತುಂಬಾ ರುಚಿಯಾಗಿರ್ತದೆ ಮತ್ತು ಟೇಸ್ಟಿಯಾಗಿರ್ತದೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ಮೀನು ಸಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಮೀನು ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ ನೂರೈವತ್ತು ರೂಪಾಯಿದು ಮೀನುಂಟು, ಒಟ್ಟಿಗೆ ಹತ್ತು ಮೀನು ಉಂಟು ಮತ್ತು ಒಂದು ಬೊಂಡಾಸ್ ಉಂಟು. ಈಗ ಇದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ತಗೊಂಡಿದ್ದೇನೆ ಫ್ರೆಂಡ್ಸ್. ನೋಡಿ, ಇದಾದ ನಂತರ ಇದು ಸೈಡಲ್ಲಿರಲಿ. ಈಗ ಈ ಮೀನಿಗೆ ಮಸಾಲೆ ಹಾಕ್ಕೊಳ್ಳುವ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ತೆಂಗಿನಕಾಯನ್ನು ತುರಿದಿಟ್ಟುಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನಿಲ್ಲಿ ಇಪ್ಪತ್ತೈದು ಕೆಂಪು ಮೆಣಸನ್ನು ಹಾಕ್ತಾ ಇದ್ದೇನೆ. ದೊಡ್ಡ ತೆಂಗಿ ತೆಂಗಿನಕಾಯಿದು, ಸಣ್ಣದಲ್ಲ. ಅದಕ್ಕೆ ಇಪ್ಪತ್ತೈದು ಕೆಂಪು ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಅನಂತರ ನಾನಿಲ್ಲಿ ಕಾಲು ಚಮಚದಷ್ಟು ಅರಶಿನ ಹಾಕ್ಕೊಳ್ತಾ ಇದ್ದೇನೆ. ಕಾಲು ಚಮಚದಷ್ಟು ಅರಶಿನ ಹಾಕಿದ ನಂತರ ನಾನಿಲ್ಲಿ ಒಂದೂವರೆ ಚಮಚದಷ್ಟು ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ. ಇದು ಹುರಿದ ಕೊತ್ತಂಬರಿ, ಲೈಟಲ್ಲಿ ನಾವು ಹುರಿತೇವಲ್ಲ ಅದೇ ಕೊತ್ತಂಬರಿದು ಒಂದೂವರೆ ಚಮಚದಷ್ಟು ಹಾಕಿದರೆ ಸಾಕಾಗ್ತದೆ. ಈ ಥರ ನಾವು ಕೊತ್ತಂಬರಿಯನ್ನು ಹುರಿದಿಟ್ಟರೆ, ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಟರೆ ಅದಕ್ಕೆ ಹುಳ ಎಲ್ಲ ಬರುವುದಿಲ್ಲ. ಈಗ ನಾವು ಅಂಗಡಿಯಿಂದ ಹಸಿ ಕೊತ್ತಂಬರಿಯನ್ನೆಲ್ಲ ತರ್ತೇವಲ್ಲ, ಡೈರೆಕ್ಟ್ ಡಬ್ಬದಲ್ಲಿ ಹಾಕಿಟ್ಟರೆ ಕ್ರಮೇಣ ಅದರಲ್ಲಿ ಹೊಟ್ಟೆ ಹೊಟ್ಟೆ ಬಿದ್ದು ಹುಳ ಎಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಕೊತ್ತಂಬರಿ ತಂದ ನಂತರ ನಾವಿಲ್ಲಿ ಹುರಿದಿಟ್ಟು ತಣ್ಣಗಾದ ನಂತರ ಡಬ್ಬದಲ್ಲಿಟ್ಟರೆ ಸೇಫ್. ನಂತರ ನಾನಿಲ್ಲಿ ನಾಲ್ಕು ಬೆಳ್ಳುಳ್ಳಿ, ನೆಕ್ಸ್ಟ್ ನಾನಿಲ್ಲಿ ಒಂದು ಉಂಡೆಯಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೇನೆ. ಇದರಲ್ಲಿ ಬೀಜ ಉಂಟಾ ಇಲ್ವಾ ಅಂತ ಚೆಕ್ ಮಾಡಿ ತಗೊಳ್ಳಿ. ಇದನ್ನು ಹಾಕಿದ ನಂತರ ನಾನಿಲ್ಲಿ ಅರ್ಧ ಈರುಳ್ಳಿಯನ್ನು ಮೂರು ತುಂಡು ಮಾಡಿ ಹಾಕ್ತಾ ಇದ್ದೇನೆ. ಇಷ್ಟೇ. ಇದನ್ನು ನಾನೀಗ ಕಲ್ಲಿಗೆ ಹಾಕಿ ಕಡಿತಾ ಇದ್ದೇನೆ. ನೋಡಿ, ಇದು ನುಣ್ಣಗೆ ರುಬ್ಬಬೇಕು. ಇದನ್ನು ನುಣ್ಣಗೆ ರುಬ್ಬಿದ ನಂತರ ಮಸಾಲ ರೆಡಿಯಾಗಿದೆ. ಈ ಥರ ಆಗಿದೆ ಫ್ರೆಂಡ್ಸ್. ಇದರಲ್ಲಿ ಒಂದು ತೆಂಗಿನಕಾಯಿಯ ಮಸಾಲೆ ಉಂಟು, ನನಗೆ ಇಷ್ಟು ಬೇಡ, ಅದಕ್ಕೆ ನಾನಿಲ್ಲಿ ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಮಾತ್ರ ತಗೊಂಡು ತೆಗೆದಿಡ್ತಾ ಇದ್ದೇನೆ. ಯಾಕೆಂದರೆ ನಾವಿಲ್ಲಿ ನಾಲ್ಕು ಜನ ಇರೋದು, ನಾಲ್ಕು ಜನರಿಗೆ ಎಷ್ಟು ಬೇಕಂತ ನೋಡಿ ಅಷ್ಟು ಮಸಾಲನ್ನು ತೆಗೆದಿಟ್ಟು ಉಳಿದ ಮಸಾಲನ್ನೆಲ್ಲ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಫ್ರೀಝರಲ್ಲಿ, ಫ್ರಿಜ್ಜಲ್ಲಲ್ಲ, ಕೆಳಗೆ ಅಲ್ಲ, ಫ್ರೀಝರಲ್ಲಿ ಸ್ಟೋರ್ ಮಾಡಿಟ್ಟರೆ ನೆಕ್ಸ್ಟ್ ನಾವು ಯಾವಾಗ ನೋಡಿ ಮೀನು ಸಾರು ಮಾಡ್ತೇವೆ ನೋಡಿ, ಆ ತ ಆವಾಗ ನಾವು ಯೂಸ್ ಮಾಡ್ಕೊಳ್ಬೋದು. ಈಗ ನಾಲ್ಕು ಜನರಿಗೆ ಇಷ್ಟು ಮಸಾಲೆ ಸಾಕಾಗ್ತದೆ. ಈಗ ನಾನಿಲ್ಲಿ ಮಣ್ಣಿನ ಪಾತ್ರೆಯನ್ನು ತಗೊಂಡಿದ್ದೇನೆ. ಅದಕ್ಕೆ ಅರ್ಧ ಶುಂಠಿ, ಅನಂತರ ಒಂದು ಎರಡರಿಂದ ಮೂರು ಕಾಯಿಮೆಣಸು, ಎರಡು ಎಸಲಷ್ಟು ಕರಿಬೇವಿನ ಎಲೆಯನ್ನು ಚೆನ್ನಾಗಿ ಗುದ್ದಿ ಹಾಕ್ತಾ ಇದ್ದೇನೆ ಪಾತ್ರೆಗೆ. ನಂತರ ನಾನಿಲ್ಲಿ ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈಗ ಒಂದು ಈರುಳ್ಳಿ ಒಟ್ಟಿಗೆ ಆಗ್ತದೆ, ಅದರಲ್ಲಿ ಅರ್ಧ ಈರುಳ್ಳಿ ಫಸ್ಟಿಗೆ ಕಡಿವಾಗ ಹಾಕಿದ್ದೇನೆ, ಈಗ ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೇನೆ. ಅನಂತರ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿ ಚೆನ್ನಾಗಿ ಕೈಯಲ್ಲಿ ಈ ಥರ ಕಿವುಚ್ಕೊಳ್ಬೇಕು. ಈ ಥರ ಕಿವುಚಿದರೆ ಸಾರು ಉಂಟಲ್ಲ ತುಂಬಾ ರುಚಿಯಾಗಿರ್ತದೆ. ಚೆನ್ನಾಗಿ ಕೈಯಲ್ಲಿ ಕಿವುಚಿ ಕಿವುಚಿದ ನಂತರ ನೆಕ್ಸ್ಟ್ ಈಗ ನಾವು ಕಲ್ಲು ಕಡೆದ ನೀರು ಉಂಟಲ್ಲ, ತೊಳೆದ ನಂತರ ಇದ್ದ ನೀರುಂಟಲ್ಲ, ಅದನ್ನು ಫಸ್ಟಿಗೆ ಹಾಕಿ ನಾನಿಲ್ಲಿ ಕುದಿ ಬರಲಿಕ್ಕೆ ಇಡ್ ಇಟ್ಟಿದ್ದೇನೆ ಗ್ಯಾಸ್ ಮೇಲೆ. ಈಗ ನಮಗೆ ಎಷ್ಟು ಬೇಕಂತ ನೋಡಿ ಅಷ್ಟು ಮಸಾಲೆಯನ್ನು ಹಾಕ್ಕೊಳ್ಬೇಕು. ಈಗ ನಾನು ಮೀನು ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಹಾಕಿದ ನಂತರ ನಮಗೆ ಯಾವ ಹದ ಬೇಕು ಆ ಹದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಹದ ನೋಡ್ತಾ ಇದ್ದೇನೆ, ಎಷ್ಟು ಹದ ನೋಡಿ ನೀರು ಹಾಕ್ಕೊಳ್ಬೇಕು. ಹಾಕಿದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, ಈಗ ಮೀನು ಸಾರು ಸ್ವಲ್ಪ ನೀರಿದ್ರೇ ಒಳ್ಳೆಯದು, ಯಾಕೆಂದರೆ ಕುದಿ ಬಂದ ನಂತರ ತಣ್ಣಗಾಗ್ತದಲ್ಲ, ಆಗ ದಪ್ಪ ಆಗ್ತದೆ. ಅದಕ್ಕೋಸ್ಕರ ಫಸ್ಟಿಗೆ ನಾವು ದಪ್ಪ ಇಟ್ಟರೆ ಪುನಃ ದಪ್ಪ ದಪ್ಪ ಆಗ್ತಾ ಹೋಗ್ತದೆ. ತುಂಬ ದಪ್ಪ ಇದ್ದರೆ ಸಾರು ಅಷ್ಟು ಒಳ್ಳೆಯದಾಗೋದಿಲ್ಲ. ಅದಕ್ಕೋಸ್ಕರ ಈ ಕನ್ಸಿಸ್ಟೆನ್ಸಿಯನ್ನು ನಾನು ಇಟ್ಕೊಂಡಿದ್ದೇನೆ. ಈಗ ನೋಡಿ, ಮಸಾಲೆ ಎಲ್ಲ ಕುದಿ ಬರ್ತಾ ಉಂಟು. ಕುದಿ ಬಂದ ನಂತರ ಉಪ್ಪೆಲ್ಲ ಸರಿ ಉಂಟಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿ ಬಂದ ನಂತರ ನಾನಿಲ್ಲಿ ಕ್ಲೀನ್ ಮಾಡಿಟ್ಟ ಮೀನು ಉಂಟಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕಿ ಈಗ ಜಸ್ಟ್ ಈ ಥರ ಸೌಟನ್ನು ಹಾಕಿದೆ. ಫುಲ್ಲು ಸೌಟು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಹೋಗೋದು ಬೇಡ. ಈಗ ಮೀನು ಹಾಕಿದ ನಂತರ ಚೆನ್ನಾಗಿ ಕುದಿ ಬರಲಿ. ಚೆನ್ನಾಗಿ ಕುದಿ ಬಂದ ನಂತರ ಒಂದು ಎಸಳಷ್ಟು ಕರಿಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೇನೆ. ಹಾಕಿ ನೋಡಿ, ಚೆನ್ನಾಗಿ ಕುದಿ ಬಂತು. ಈಗ ನಾನು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ತಾ ಇದ್ದೇನೆ. ಆಫ್ ಮಾಡಿದ ನಂತರ ಜಸ್ಟ್ ಈ ಥರ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮುಚ್ಚಿಟ್ಕೊಳ್ತಾ ಇದ್ದೇನೆ. ನೋಡಿ, ನಾನು ಮಾಡಿದ ಮೀನು ಸಾರು ರೆಡಿಯಾಗಿದೆ. ಇದನ್ನೀಗ ಸರ್ವ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂತ ಹೇಳಿ ಮೀನು ಸಾರು. ಈ ಥರ ಮೀನು ಸಾರು ಮಾಡಿದರೆ ತುಂಬಾ ರುಚಿಯಾಗಿರ್ತದೆ, ಮರುದಿವಸಕ್ಕೂ ಹೇಳೋದೇ ಬೇಡ, ತುಂಬಾ ಟೇಸ್ಟಿಯಾಗಿರ್ತದೆ. ಒಮ್ಮೆ ನೀವು ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡಿದ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಷ್ಟರ ತನಕ take care, bye bye, thank you all.